ಮೆಸ್ಕಾಂ ಇಲಾಖೆಯಲ್ಲಿ ಕೇಬಲ್ ಮಾಫಿಯಾ. ಎರಡು ಸಾವಿರದ ಇಪ್ಪತ್ತರಿಂದಲೂ ಡಿಶ್ ಕೇಬಲ್ ಡಿಮ್ಯಾಂಡ್ ಮಾಡದ ಮೆಸ್ಕಾಂ ಇಲಾಖೆಯ ಅಧಿಕಾರಿಗಳು. ಎರಡು ಸಾವಿರದ ಇಪ್ಪತ್ತರಿಂದ ಮೂಡಿಗೆರೆ ಪಟ್ಟಣ ಒಂದರಲ್ಲಿಯೇ ಸುಮಾರು ಒಂಬತ್ತೂವರೆ ಲಕ್ಷ ಕೇಬಲ್ ಮಾಲೀಕರಿಂದ ಬಾಕಿ ವಸೂಲಿ ಮಾಡಲಾಗಲಿಲ್ಲ ಈ ಮೆಸ್ಕಾಂ ಅಧಿಕಾರಿಗಳಿಗೆ. ಬಡವರ ಮನೆಯ ವಿದ್ಯುತ್ ಬಿಲ್ ಐನೂರು ರು ಬಾಕಿ ಇದ್ದರೂ ಡಿಸ್ಕನೆಕ್ಟ್. ಶತಶತಮಾನಗಳಿಂದಲೂ ಕೇಬಲ್ ದಂಧೆಕೋರರಿಂದ ಕೆಇಬಿ, ಮೆಸ್ಕಾಂ, ಕೆಪಿಟಿಸಿಎಲ್, ಚೆಸ್ಕಾಂ, ಎಸ್ಕಾಂ, ಬೆಸ್ಕಾಂಗಳಿಗೆ ಕೋಟಿ ಕೋಟಿ ಪಂಗನಾಮ.
ಝಣ ಝಣ ಹಣ ಯಾರದೇ ಆದ್ರೂ ನಿನ್ ಜೇಬಿಗೆ ಇಳಿಸಿ ಬಿಡು.
ಕೆಲವು ಅಧಿಕಾರಿಗಳಿಗೆ ತಿಂಗಳ ಎಂಎಂ. ಹೌದು ಸ್ವಾಮಿ, ಇಲ್ಲಿದೆ ನೋಡಿ ರಿಯಲ್ ಸ್ಟೋರಿ. ಮೂಡಿಗೆರೆ ಮೆಸ್ಕಾಂ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಯುತ್ತಿದ್ದರೂ ವಿದ್ಯುತ್ ಕಂಪನಿಯ ಅಧಿಕಾರಿಗಳು ಜಾಣ ಕುರುಡರಂತೆ ನಮಗೇನೋ ಗೊತ್ತಿಲ್ಲ ಎಂಬಂತೆ ಕಣ್ಣು ಮುಚ್ಚಿ ಕುಳಿತಿರುವ ಪರಿಣಾಮ ಕಂಪನಿಗೆ ವಾರ್ಷಿಕ ಕೋಟಿ ಕೋಟಿ ನಷ್ಟವಾಗುತ್ತಿದೆ. ಮೆಸ್ಕಾಂ ಇಲಾಖೆಯ ವಿದ್ಯುತ್ ಕಂಬಗಳಿಗೆ ಡಿಶ್ ಕೇಬಲ್ಗಳನ್ನು ಅಳವಡಿಸಲು ತಿಂಗಳು ಅಥವಾ ವರ್ಷಕ್ಕೆ ಇಂತಿಷ್ಟು ನಿಗದಿತ ಹಣವನ್ನು ಕಂಪನಿಗೆ ಬಾಡಿಗೆ ರೂಪದಲ್ಲಿ ಕಟ್ಟಬೇಕು. ಆದರೆ ಕಂಪನಿ ಅಧಿಕಾರಿಗಳು ಎರಡು ಸಾವಿರದ ಇಪ್ಪತ್ತರಿಂದಲೂ ವಿದ್ಯುತ್ ಕಂಬಗಳ ಡಿಮ್ಯಾಂಡ್ ನಡೆಸಿಲ್ಲ, ಲೆಕ್ಕವೂ ಇಲ್ಲ. ಮೂಡಿಗೆರೆ ಪಟ್ಟಣ ಒಂದರಲ್ಲೇ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಡಿಶ್ ಕೇಬಲ್ ಬಾಕಿ ಬರೋಬ್ಬರಿ ಒಂಬತ್ತುವರೆ ಲಕ್ಷ ಹಣವಾದರೆ ಇನ್ನು ರಾಜ್ಯದಲ್ಲಿ ನೂರಾರು ಕೋಟಿ ಬಾಕಿ ಇರಬಹುದೇನೋ. ಒಂದು ಕಂಬದ ಟ್ರಾನ್ಸ್ಫಾರ್ಮರ್, ಎರಡು ಕಂಬದ ಹಾಗೂ ನಾಲ್ಕು ಕಂಬದ ಟ್ರಾನ್ಸ್ಫಾರ್ಮರ್ ಡಿಶ್ ಕೇಬಲ್ ಅಥವಾ ಇನ್ನು ಯಾವುದೇ ಕೇಬಲ್ ಅಳವಡಿಸಲು ನಿಯಮದಲ್ಲಿ ಜಾಗವಿಲ್ಲ. ಆದರೂ ಕೂಡ ಅಧಿಕಾರಿಗಳ ಲಂಚಬಾಕತನದಿಂದ ಎಲ್ಲ ಅಕ್ರಮಗಳು ಸಾಧ್ಯ ಎಂಬಂತಿದೆ. ವಿದ್ಯುತ್ ಕಂಬಕ್ಕೆ ನಿಯಮದ ಪ್ರಕಾರ ಒಂದು ಪೋಸ್ಟರ್ ಕೂಡ ಅಂಟಿಸುವಂತಿಲ್ಲ. ಆದರೂ ಕೂಡ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಎಲ್ಲವೂ ನಡೆಯುತ್ತಿದೆ. ಕೇಬಲ್ ಮಾಫಿಯಾದಿಂದ ಅಧಿಕಾರಿಗಳ ಜೇಬು ಅನ್ನುವ ಜೋಳಿಗೆ ತುಂಬುತ್ತಿರುವುದಂತೂ ಸತ್ಯ. ಇಷ್ಟೇ ಅಲ್ಲ, ಇನ್ನು ಹಲವು ಕರ್ಮಕಾಂಡಗಳನ್ನು ಬಯಲಿಗೆಳೆಯಲಿದೆ ನಿಮ್ಮ ನ್ಯೂಸ್ ಅಟ್ ನೈನ್ ಸುದ್ದಿವಾಹಿನಿ. ಸತ್ಯ ಸಂಗತಿಗಳ ಅನಾವರಣ. ಇನ್ನಾದರೂ ಅಧಿಕಾರಿಗಳು ಕಣ್ಣು ತೆರೆಯುವವರೇ ಎಂದು ಕಾದು ನೋಡಬೇಕಿದೆ.